ತಿಳಿದಿರ್ದ ಮಡುವಿನೊಳಗೆ, ತಿಳಿದಿರ್ದ ಮಡುವಿನೊಳಗೆ ಸುಳಿ ಸುಳಿದಾಡುತ್ತದೆ ಒಂದು ಸುವರ್ಣದ ಬಿಂದು. ಅದು ಹಿಂದು ಮುಂದಾಗಿ ನೋಡಿದವರಿಗಲ್ಲದೆ ಕಾಣಬಾರದು. ಮಡುವ ತುಳುಕದೆ ದಡವ ಸೋಂಕದೆ ಹಿಡಿಯಬಲ್ಲಡೆ ಗುಹೇಶ್ವರನೆಂಬ ಲಿಂಗವು ಈಗಲೇ ಸಾಧ್ಯ. ಬಹಳ ಸುಂದರವಾದ ವಚನ. ನಾವು ಅನುಭವ ಜೀವನಕ್ಕೆ ಬಂದಂಥ ಗುರುಗಳು, ಯೋಗಿಗಳು, ಮಹಾತ್ಮರು ಈ ಮನಸ್ಸನ್ನು ಹಿಡಿದು ನಾವು ಹೇಗೆ ಸಾಧನೆಯನ್ನು ಸಾಧಿಸಬಹುದು, ಗುರಿ ಮುಟ್ಟಬಹುದು ಅನ್ನೋದನ್ನು ಈ ವಚನದಲ್ಲಿ ಅವರು ಗುರುಗಳಾಗಿ ಮಹಾತ್ಮರಾಗಿ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ತಿಳಿದಿರ್ದ ಮಡುವಿನೊಳಗೆ ಸುಳಿ ಸುಳಿದಾಡುತ್ತದೆ ಒಂದು ಸುವರ್ಣದ ಬಿಂದು. ಈಗ ಮಡು ಅಂದರೆ ಕೊಳ. ನಾವೆಲ್ಲ ಹಳ್ಳೀಲಿ ಹುಟ್ಟಿದವರು, ದನ ಕರು ಕಾಯ್ತಾ ಇದ್ದವರು. ನಮ್ಮೂರಲ್ಲಿ ಅನೇಕ ಕೊಳ, ಕೆರೆ, ಮೊಟ್ಟೆಬಾವಿ, ಹಂಗೆ ಒಕ್ರಣೆ ದಿಬ್ಬ, ಹಿಂಗೆ ಅನೇಕ ಕೊಳಗಳು ಅಲ್ಲಲ್ಲೇ ಅಲ್ಲಲ್ಲಲ್ಲೇ ಸಣ್ಣ ಸಣ್ಣ ಕೊಳಗಳೆಲ್ಲ ಕೆರೆ ಒಳಗಿರ್ತಿದ್ವು. ಅವು ತಿಳಿಯಾಗಿದ್ದಂಥ ಸಂದರ್ಭದೊಳಗೆ ನೀವು ಒಂದು ನಾಣ್ಯವನ್ನು ಆ ಕೊಳಕ್ಕೆ ಎಸೆದ್ರೆ ಅದು ಕೂಡ ಕಾಣ್ತದೆ. ಅದನ್ನು ಇಲ್ಲಿ ದೃಷ್ಟಾಂತವಾಗಿ ಅಲ್ಲಮ ಪ್ರಭುದೇವರು ಕೊಡ್ತಾ ಇದ್ದಾರೆ. ಅವರು ಕೂಡ ರಾಜ ಮಹಾರಾಜರಾಗಿ ಮೃಗಯ ವಿನೋದಕ್ಕೆ ಬೇಟೆಗೆ ಹೋಗ್ತಾ ಇದ್ದಂತರಲ್ವ, ಹಿಂಗಾಗಿ ಬಾಯಾರಿದಾಗ ಅನೇಕ ಕೊಳಗಳಲ್ಲಿ, ಕಾಡಾರಣ್ಯದಲ್ಲಿ ನೀರನ್ನು ಕುಡಿದಿದ್ದಾರೆ. ನದಿ ಕೆರೆ ದಂಡೆಗಳಲ್ಲಿ ಅವರು ಈಜಾಡಿದ್ದಾರೆ. ಆ ರಾಜ ಮಹಾರಾಜನಾಗಿ ಯುವಕನಾಗಿ ಅವರೂ ಕೂಡ ಗ್ರಾಮೀಣ ಪರಿಸರದಲ್ಲಿ ಬೆಳೆದಂಥವರು. ಆ ಎಲ್ಲ ದೃಷ್ಟಾಂತದ ಚಿತ್ರಣ ಈ ವಚನದಲ್ಲಿ ಬರ್ತದೆ. ತಿಳಿದಿರ್ದ ಮಡುವಿನೊಳಗೆ ಈ ವಚನದ ಮೂಲಕ ಅಲ್ಲಮಪ್ರಭುದೇವರು ಈಜಾಡ್ತಾ ಇದ್ದರು ಮತ್ತು ಕೆರೆ, ಕೊಳ, ಕಟ್ಟೆ, ಬಾವಿ ಇಲ್ಲೆಲ್ಲವನ್ನು ಸಾಕಷ್ಟು ಅವರು ಅವುಗಳ ಒಡನಾಟ ಅವರಿಗಿತ್ತು ಅನ್ನೋದು ಈ ವಚನದಲ್ಲಿ ಗೊತ್ತಾಗತ್ತೆ. ತಿಳಿದಿರ್ದ ಮಡುವಿನೊಳಗೆ ಸುಳಿ ಸುಳಿದಾಡುತ್ತದೆ ಒಂದು ಸುವರ್ಣದ ಬಿಂದು. ತಿಳಿದಿರ್ದ ಮಡು ಮೊದಲು ಹೊರಗೆ ಬಹಿರಂಗದಲ್ಲಿ ಒಂದು ಕೊಳ. ತಿಳಿದಿರ್ದ ಮಡು ಅಂದರೆ ನಮ್ಮ ಮನಸ್ಸು ಮತ್ತು ನಮ್ಮ ಅಂತರಂಗ. ಸುವರ್ಣದ ಬಿಂದು ಅಂತೇಳಿದರೆ ಜೀವಾತ್ಮ. ಆತ್ಮ ನಮ್ಮ ಅಂತರಂಗದೊಳಗೆ ಪ್ರಜ್ಞಾ ಸ್ವರೂಪನಾಗಿ ಜೀವ ಚೈತನ್ಯನು ಪ್ರಾಣ ಸ್ವರೂಪಿಯಾಗಿರ್ತಕ್ಕಂಥ ಜೀವನು ಇದ್ದಾನೆ. ಪ್ರಜ್ಞಾ ಸ್ವರೂಪಿ ಜೀವ. ನೀವು ಆತ್ಮ ಅನ್ರಿ, ಜೀವ ಅಂದ್ರಿ, ಪ್ರಾಣ ಅಂದ್ರಿ, ಒಟ್ಟು ಇದ್ರೊಳಗೆ ಐತದು. ಅದು ಪ್ರಜ್ಞಾ ಸ್ವರೂಪವಾಗಿದೆ. ನಮಗೆ ಎಚ್ಚರ ಐತೆ ಇಲ್ಲ, ಗುರಿ ಮುಟ್ಟಬೇಕು ಅನ್ನೋದು ಐತೆ ಇಲ್ಲ, ಸಾಧನೆ ಮಾಡಬೇಕು ಅನ್ನೋದು ಐತೆ ಇಲ್ಲ. ಸೊ ಈ ಪ್ರಜ್ಞಾ ಸ್ವರೂಪವೇ ನಾನು. ಯಾರು? ನಮ್ಮ ಅಂತರಂಗದೊಳಗೆ ನಾವು ಇದ್ದೇವೆ, ಅದನ್ನೇ ಸುವರ್ಣ ಬಿಂದು ಅಂತ ಕರೀತಾರೆ. ಅದು ಹಿಂದು ಮುಂದಾಗಿ ನೋಡಿದವರಿಗಲ್ಲದೆ ಕಾಣಬಾರದು. ಈ ಜೀವ, ಅನೇಕರು ಜೀವನೂ ಇಲ್ಲ ಎಂಥದ್ದು ಇಲ್ಲ ಅಂತಾರೆ. ಪ್ರಾಣ ಮತ್ತು ಪ್ರಾಣ ಎಲ್ಲಿಂದ ಬರ್ತದೆ? ತಂದೆ ತಾಯಿಗಳ ಕೂಟದಿಂದ ನಾವು ತಾಯಿಯ ಚಿದ್ಗರ್ಭದಿಂದ ಹೊರಗೆ ಬಂದಿದ್ದೇವೆ, ಚೈತನ್ಯ ಸ್ವರೂಪಿಯಾಗಿದ್ದೇವೆ. ಪ್ರಾಣ ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಪ್ರಾಣನೇ ಜೀವ, ಆ ಜೀವನೇ ಆತ್ಮ, ಪ್ರಜ್ಞೆಯೇ ಆತ್ಮ. ಸೊ ಅದೇನದಲ್ಲ, ಅದು ಹಿಂದು ಮುಂದಾಗಿ ನೋಡಿದವರಿಗಲ್ಲದೆ ಕಾಣಬಾರದು. ಅಂದ್ರೇನು, ನೀನು ಅರಿವು ನಿನ್ನಲ್ಲಿ ಪಡ್ಕೋಬೇಕು. ಲೌಕಿಕನಾಗಿ ಇದ್ಕೊಂಡ್ರೆ ನಿನಗೆ ಪ್ರಾಣ, ಪ್ರಜ್ಞಾ, ಜೀವ, ಆತ್ಮ ಇವೆಲ್ಲ ಅರ್ಥ ಆಗೋದಿಲ್ಲ. ನಿನ್ನ ನೀನು ಗುರಿ ಮುಟ್ಟಿ ಸಾಧನೆಯನ್ನು ಮಾಡಬೇಕು. ಹಿಂದು ಮುಂದಾಗಿ ಲೌಕಿಕವನ್ನು ದಾಟಬೇಕು. ಅದನ್ನೇ ಹಿಂದು ಮುಂದಾಗಿ ನೋಡಿದವರಿಗಲ್ಲದೆ ಕಾಣಬಾರದು. ಮಡುವ ತುಳುಕದೆ ದಡವ ಸೋಂಕದೆ ಹಿಡಿಯಬಲ್ಲಡೆ ಗುಹೇಶ್ವರಲೆಂಬ ಲಿಂಗವು ಈಗಲೇ ಸಾಧ್ಯ. ನಾವು ಜೀವಾತ್ಮನನ್ನು ನೋಡಬೇಕಾದ್ರೆ, ಈಗ ಕೊಳದೊಳಗೆ ಒಂದು ಸುವರ್ಣದ ನಾಣ್ಯ ಇರಬೇಕಾದ್ರೆ ಅದನ್ನು ತಗೋಬೇಕಾದ್ರೆ ಮಡುವ ತುಳುಕದೆ ನೀರನ್ನೆಲ್ಲ ಖಾಲಿ ಮಾಡಬೇಕಾಗಿಲ್ಲ. ಆ ನಾಣ್ಯ ತಗೊಳ್ಳೋ ಸಲುವಾಗಿ ಇಡೀ ಕೊಳದ ನೀರನ್ನೆಲ್ಲ ಕದಡಬೇಕಾಗಿಲ್ಲ, ತುಳುಕ್ಬೇಕಾಗಿಲ್ಲ, ಅಲ್ಲೋಗಿ ಮುಳುಗಬೇಕಾಗಿಲ್ಲ. ಅದನ್ನು ಅಲ್ಲಿದೆ ಇದ್ದ ಮೇಲೆ ಅದನ್ನು ಪಡ್ಕೊಳ್ಳೋದು ಸುಲಭ. ಮಡುವ ತುಳುಕದೆ ದಡವ ಸೋಂಕದೆ ಹಿಡಿಯಬಲ್ಲೆಡೆ ಗುಹೇಶ್ವರನೆಂಬ ಲಿಂಗವು ಈಗಲೇ ಸಾಧ್ಯ. ಆ ನಾಣ್ಯ ಕೊಳದಲ್ಲಿ ತಿಳಿಯಾಗಿದ್ದಾಗ ಕಾಣ್ತತೋ ಇಲ್ಲ, ಒಂದೊಂದು ಮಾತು ನಾಣ್ಯ ಕಾಣ್ತತೆ ಅಂದಾಗ ಅದನ್ನು ಪಡ್ಕೊಳ್ಳೋದು ಭಾಳ ಸುಲಭ. ಅಲ್ಲಿ ಮುಳುಗದ ಆ ನಾಣ್ಯ ಕೈಗೆ ಹಾಕ್ತಾ ತಗೊಂಬಂದ. ನಾವು ಹುಡುಗರು ಭಾಳ ಈಜಾಡ್ತಿದ್ವು. ಅದರಲ್ಲೂ ಮುಳುಗಿ ಮುಳುಗಿ ನೀರೊಳಗೆ ಹೋಗೋದ ದಿನಗಟ್ಟಲೆ ಆಟ ಅದು. ದಿವಸ ಬೇಸಿಗೆ ಕಾಲದಲ್ಲೆಲ್ಲ ತಿಂಗಳಾನುಗಟ್ಟಲೆ ನಾವು ನನ್ನ ಹಿಡಿ ನೀನು, ನೀನು ಹಿಡಿ ನಾನು, ಹೀಗಾಗಿ ನಾನಿಲ್ಲಿ ಮುಳುಗೋದು, ಅವನಲ್ಲಿ ಮುಳುಗೋದು. ಸರಿ, ಅಲ್ಲೆಲ್ಲ ನಾನು ಹಿಡಿಯೋಕೆ ಹೋದರೆ ಅವನು ಇನ್ನೊಂದು ಕಡೆ ಹೋಗಿರ್ತಾನೆ, ಅಥವಾ ಇವನು ಇನ್ನೊಂದು ಕಡೆ ಹೋಗಿರ್ತಾನೆ. ಹಿಂಗೆ ಮುಳ್ಕೊಂಡು ಮುಳ್ಕೊಂಡು ಕೊಳಗ ನೀರಿನೊಳಗನ ಹೋಗೋದು. ಹಂಗೆ ನಾಣ್ಯ ನೀರಿನೊಳಗೆ ಬಿದ್ದಂಥ ಕಾಲದೊಳಗೆ ಅದನ್ನು ತಗೊಳ್ಳೋದೇನು ಬಹಳ ಸುಲಭ ಕಾಣ್ತಾ ಇದ್ದರೆ. ಆದರೆ ಅದು ಕದಡ್ಬಿಟ್ರೆ ತಗೊಳಕ್ಕಾಗೋದಿಲ್ಲ. ಹಾಗೆ ನಮ್ಮ ಮನಸ್ಸು ತಿಳಿಯಾಗಿದ್ದಾಗ, ನಾವು ಪ್ರಫುಲ್ಲ ಮನಸ್ಸನ್ನು, ಶುದ್ಧ ಮನಸ್ಸನ್ನು ನಾವು ಪಡ್ಕೊಂಡಂಥವರಾಗಿದ್ದಾಗ, ಸಾಧನೆ ಮಾಡ್ತಕ್ಕಂಥ ಮನಸ್ಸು, ಉತ್ಸಾಹ, ಅರಿವು, ಪ್ರಜ್ಞೆ ನಮ್ಮಲ್ಲಿದ್ದರೆ ನಾನು ಯಾರು, ನಾ ಏನು, ನಾ ಎಲ್ಲಿಂದ ಬಂದೆ, ಅದನ್ನು ನಾವು ಪಡ್ಕೋಬೋದು, ತಿಳ್ಕೊಬೋದು, ಸಾಧನೆಯನ್ನು ಮಾಡ್ಬೋದು ಮತ್ತು ಗುರಿಯನ್ನು ಮುಟ್ಬೋದು ಅನ್ನತಕ್ಕಂಥದ್ದು ಇದು ಎಲ್ಲರಿಗೂ ಸಾಧ್ಯ. ನಾವು ನೋಡ್ರಿ, ಮನೇಲಿ ಅಪ್ಪ ಅವ್ವ, ಮಗು ಅಪ್ಪ ಅವ್ವನ ಮಾತಾಡ್ಸೋಕೆ ಬರ್ತದಲ್ಲ, ಅಪ್ಪ ಅವ್ವನ ಮುಟ್ಟಕ್ಕೆ ಬರ್ತದಲ್ಲ, ಹಾಗೆ ನಮ್ಮ ಅಪ್ಪ ಅವ್ವ ಈ ಜಗತ್ತು ಪಂಚಮಹಾಭೂತಗಳು, ಅವುಗಳಿಂದ ನಾವು ಬಂದಿದ್ದೇವೆ. ಅವುಗಳನ್ನು ನಾವು ಪಡ್ಕೋಬೋದು, ಅವುಗಳನ್ನು ನೋಡ್ಬೋದು, ಅವುಗಳಿಂದಲೇ ನಮ್ಮ ಪ್ರಜ್ಞೆ ಬಂದಿದೆ. ಇದನ್ನು ನಾವು ಅರಿವಿನಿಂದ, ಯೋಗದಿಂದ, ಧ್ಯಾನದಿಂದ ಪ್ರತಿಯೊಬ್ಬರೂ ಕೂಡ ಪಡ್ಕೊಳ್ಬೋದು ಅನ್ನತಕ್ಕಂಥ ಮಾತನ್ನು ಅಲ್ಲಮ ಪ್ರಭುದೇವರ ವಚನದಲ್ಲಿ ವಿವರಿಸಿದ್ದಾರೆ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ. ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.